Tea ಕುಡಿತೀರಾ?
ಯಾ.
ಎರಡು ಟೀ.
ಓಕೆ.
ಹ್ಮ್, ಬೇರೆ?
ಬೇರೆ ಏನು ಬೇಡ, ಟೀ ಮಾತ್ರ.
ಓಕೆ, ಎರಡು ಟೀ ತಗೊಂಬನ್ನಿ.
ಯಾ.
ನೀವು ಟೀ ಅಂದ್ರೆ ತುಂಬಾ ಇಷ್ಟಪಡ್ತೀರಾ ಅಲ್ವಾ?
ಹಾ, ದಿನಕ್ಕೊಂದು ಏಳೆಂಟು ಸಲ ಕುಡಿತೀನಿ. ಆಮೇಲೆ ಟೀ ಕುಡಿದ್ರೆ ಆ ಕಾಯಿಲೆ ಬರುತ್ತೆ, ಈ ಕಾಯಿಲೆ ಬರುತ್ತೆ ಅಂತ ಹೇಳ್ಬಿಡಿ. ಮೊದಲೇ ಡಾಕ್ಟರ್ ನೀವು.
Thank you. ತುಂಬಾ ಅಡ್ವಾನ್ಸ್ಡ್ ಕಂಟ್ರಿ. ಜಪಾನಲ್ಲಿ ಕೂಡ ಟೀನ ತುಂಬಾ ಇಷ್ಟಪಡ್ತಾರೆ. ಸೈಕಾಲಜಿಕಲಿ ಹೇಳ್ತಾರೆ ಟೀ ಕುಡಿಯೋರ್ಗೆ ಎಮೋಷನ್ಸ್ ಜಾಸ್ತಿ ಇರುತ್ತೆ ಅಂತ. ನಿಮ್ಮಟ್ಟಿಗೆ ಅದು ಆಲ್ಮೋಸ್ಟ್ ನಿಜ.
ನನಗೆ ಯಾರು ಅಷ್ಟು ಬೇಗ ಇಷ್ಟ ಆಗಲ್ಲ. ಇಷ್ಟ ಆದ್ರೆ ಮರೆಯಕ್ಕಾಗಲ್ಲ. ನಿಮ್ಗೆ ನನ್ನ ಪ್ರಶ್ನೆ ಕೇಳಲ್ಲ?
ಕೇಳಿ.
ನೀವು ಯಾರನ್ನ ತುಂಬಾ ಇಷ್ಟಪಡ್ತೀರಾ?
ನನ್ನ ಡ್ಯಾಡ್ ಮತ್ತೆ Mother Teresa.
Mother Teresa, such a great personality. ಅವ್ರನ್ನ ಬಿಟ್ರೆ ಬೇರೆ ಯಾರು ಇಷ್ಟ ಆಗಲ್ವಾ?
ಇಷ್ಟ ಇಲ್ಲ ಅಂತಲ್ಲ, ಪ್ರತಿಯೊಬ್ಬ ಮನುಷ್ಯನ್ಗೂ ಅವ್ನ್ ಮಾಡೋ ಕೆಲ್ಸದಲ್ಲಿ ಸ್ವಾರ್ಥ ಇದ್ದೇ ಇರುತ್ತೆ. ತಮಗೋಸ್ಕರ ಏನು ಬಯಸ್ದೆ ಬೇರೆಯವ್ರಿಗೋಸ್ಕರ ಲೈಫ್ ಲಾಂಗ್ ಸ್ಪೆಂಡ್ ಮಾಡ್ತಾರಲ್ಲ, that's a very rare thing. ಅದಕ್ಕೆ ಮದರ್ ತೆರೆಸಾ ಅಂದ್ರೆ ತುಂಬಾ ಇಷ್ಟ.
Yeah, let's go.
Okay.
ನೀವು ಎಲ್ಲ ಹುಡುಗಿರ್ ಥರ ಅಲ್ಲ.
ಹಾ,
I mean look wise ಅಂತ ಹೇಳ್ತಾ ಇಲ್ಲ, ಅದು ನಿಮ್ಮ ಮಾತು, ನಿಮ್ಮ ಬಿಹೇವಿಯರು ತುಂಬಾ ಜೆಂಟ್ಲಾಗಿದೆ.
ನೀವೇನಾದ್ರೂ ಹುಡುಗಿರ್ ಬಗ್ಗೆ ರಿಸರ್ಚ್ ಮಾಡ್ತಿದ್ದೀರಾ?
ಹಾಗೇನಿಲ್ಲ. ನಿಮ್ಮ ಫ್ರೆಂಡು ಸುಮಾ ಮಹೇಶ್ ಹೇಗಿದ್ದಾರೆ?
They are fine. ಹಾ, ಇನ್ನೊಂದ್ ವಿಷಯ ಹೇಳದ್ ಮರ್ತಿದ್ದೆ. ಕಮಿಂಗ್ ಸಂಡೇ ನಮ್ಮಿಬ್ರನ್ನ ಡಿನ್ನರ್ ಕರೆದಿದ್ದಾಳೆ. ಸುಮಾ ನಿಮ್ಮನ್ ಕರ್ಕೊಂಡೇ ಬರ್ಬೇಕು ಅಂತ ಹೇಳಿದಾಳೆ. ನೀವು ಬರ್ತೀರಲ್ಲ?
ಏಯ್, ಡೆಫಿನೆಟ್ಲಿ, why not. ನಾನು ಅವ್ರನ್ನ ಮೀಟ್ ಮಾಡೋಕ್ಕೆ ತುಂಬಾ ಈಗರಾಗಿ ವೇಟ್ ಮಾಡ್ತಾ ಇದ್ದೀನಿ.
ಯಾಕೆ?
ನಮ್ಮ ಸೀನಿಯರ್ಸ್ ಅಲ್ವಾ, ಅವ್ರ ಎಕ್ಸ್ಪೀರಿಯನ್ಸ್ ತಿಳ್ಕೊಳ್ಳೋಣ ಅಂತ. I mean, ನಾಳೆ ನನ್ನ ಮ್ಯಾರಿಡ್ ಲೈಫ್ಗೂ ಯೂಸ್ ಆಗುತ್ತಲ್ವಾ?
ಓ,
ಓಕೆ then.
So
ಒಂದೊಂದ್ಸಲಿ ಎಷ್ಟೋ ಒಳ್ಳೆ ವಿಷಯಗಳು ಕೂಡ ನಮ್ಮ ಮನ್ಸಲ್ಲಿರೋದನ್ನ ಹೇಳಕ್ ಆಗದಿರೋ ಥರ ಮಾಡ್ಬಿಡುತ್ತೆ.
ಅಂದ್ರೆ
ಎನಿವೇಸ್, ಏನಿಲ್ಲ ಬಿಡಿ.
ಹಾ, ಸಂಡೇ ಹೇಗಿದ್ರು ಸುಮಾ ಮನೆಗೆ ಹೋಗ್ಬೇಕಲ್ವಾ? ಮನೆಗೆ ಬನ್ನಿ, ಡ್ಯಾಡ್ ಇರ್ತಾರೆ, ಪರಿಚಯ ಮಾಡಿಸ್ಕೊಡ್ತೀನಿ. ಆ, ನಾವ್ ಅಲ್ಲಿಂದ ಸುಮಾ ಮನೆಗೆ ಹೋಗೋಣ. ಓಕೆ?
ಓಕೆ,
ಹ್ಮ್, ಬಾಯ್.
ಬಾಯ್.
ಬಾಯ್ ಕಾರ್ತಿಕ್.
ಬಾಯ್.
ಅಮ್ಮ, ಅಮ್ಮ, ಏನ್ ಮಾಡ್ತಾ ಇದೀಯಾ?
ಏನೋ? ನಿಂಗೇನ್ ಬೇಕು ಹೇಳು, ಅದನ್ನೇ ಮಾಡ್ತೀನಿ.
ಇಷ್ಟೊಂದು ಕೆಲ್ಸ ನೀನ್ ಒಬ್ಳೆ ಮಾಡೋದು ನನ್ ಕಣ್ಣಿಂದ ನೋಡಕ್ಕಾಗ್ತಿಲ್ಲಮ್ಮ.
ಮೂರ್ ಜನ ಇರೋ ಮನೇಲಿ ಇನ್ನೆಷ್ಟ್ ಮಹಾ ಕೆಲ್ಸ ಇರುತ್ತೋ?
ಅಲ್ಲಮ್ಮ, ಈಗ ನಾನು ಅಪ್ಪ ಹೊರಗೆ ಹೋಗ್ತೀವಿ, ನಿನ್ ಮನೇಲಿ ಒಬ್ಳೇ ಇರ್ತೀಯ, ನಿನ್ಗೂ ಬೋರ್ ಆಗತ್ತಲ್ವಾ?
ಹ್ಮ್ ಹ್ಮ್ ಹೌದು. ಹ್ಮ್
ಅಂದ್ರೆ ಯಾರು ಜೊತೆಗಿದ್ರೆ ನಿನ್ನ ಕಂಪ್ನಿನೂ ಸಿಕ್ದಂಗ ಆಗತ್ತೆ, ಮನೆ ಕೆಲ್ಸದಲ್ಲಿ ಹೆಲ್ಪು ಆಗತ್ತಲ್ವಾ?
ಹ್ಮ್ ಹ್ಮ್ ಅದಕ್ಕೆ ನೀನ್ ಬೇಗ ಒಂದ್ ಮದ್ವೆ ಮಾಡ್ಕೊಂಡ್ಬಿಡು.
ಮದ್ವೆನಾ? ಇಷ್ಟ್ ಬೇಗ ಏನಮ್ಮ ಅರ್ಜೆಂಟು?
ಹೋಗ್ಲಿ, ಒಂದ್ ಕೆಲ್ಸದ ಹುಡ್ಗಿ ಇಟ್ಕೊಂಡ್ಬಿಡೋಣ್ವಾ?
ಆ ಕೆಲ್ಸದ ಹುಡುಗಿ ನಮ್ ಹುಡುಗಿ ಆಗಕ್ ಸಾಧ್ಯನಾ?
ಈಗ ನಾನು ಏನ್ ಮಾಡು ಅಂತ್ಯೋ?
ಅಮ್ಮ, ನಿನ್ ಸೊಸೆ ಆಗೋ ಹುಡುಗಿ ಹೇಗಿರ್ಬೇಕು?
ನಮ್ ಶಾಮರಾವ್ ಮಗಳು ಮಂಜುಳಾ ಹೇಗೋ?
ಹ್ಮ್ ಹ್ಮ್
ಹೋಗ್ಲಿ, ನಿಮ್ ಡ್ಯಾಡಿ ಫ್ರೆಂಡ್ ಕುಲಕರ್ಣಿ ಅವ್ರ ಮಗಳು ಸಂಗೀತಾ?
ಡಬ್ಬಾ ತರ ಇದ್ದಾಳೆ.
ಹಾ, ಪ್ರೇಮ ಆಂಟಿ ಮಗಳು ಸುಷ್ಮಾ ಚೆನ್ನಾಗಿದ್ದಾಳಲ್ವೇನೋ?
ಎಲ್ಲ ಸ್ಕ್ರಾಪ್ ಮೆಟೀರಿಯಲ್ಸೇ ಹೇಳ್ತಿಯಲ್ಲಮ್ಮ. ನನಗೆ ಹುಡುಗಿನೂ ಬೇಡ, ಮದ್ವೆನೂ ಬೇಡ, ಹೋಗು.
ಹ್ಮ್, ನಮ್ ಡಾಕ್ಟರ್ ಅಶ್ವಿನಿ ತರ ಇದ್ರೆ?
Yes, come in.
Hi.
ಓ ಬನ್ನಿ. Dad, meet Karthik.
Hello uncle.
Hi.
ನಿಮ್ ಫ್ರೆಂಡ್ ಮೂರ್ತಿ ಇದ್ದಾರಲ್ಲ, ಅವ್ರ ಮಗ.
ಆಹಾ, ಓ ಮೂರ್ತಿ ಮಗನ ನೀನು? I know your father very well I see. ಅಂದಾಗ ನೀನೇನ್ ಮಾಡ್ಕೊಂಡಿದ್ಯಾ? What you do?
ಇವಾಗ ಬಿ ಫಿನಿಶ್ ಆಯ್ತು.
ಆಹಾ,
ಇಂಡಿಪೆಂಡೆಂಟ್ ಆಗಂತ ಏನೂ ಇಲ್ಲ, ಡ್ಯಾಡ್ ಬಿಸ್ನೆಸ್ ಅಲ್ಲಿ ಹೆಲ್ಪ್ ಮಾಡ್ತಾ ಇದ್ದೀನಿ.
ಆ ನೈಸ್.
ಡ್ಯಾಡ್ ಮಾತಾಡ್ತಾ ಇರಿ, ಟೀ ಮಾಡ್ಕೊಂಡ್ ಬರ್ತೀನಿ.
ಓಕೆ ಬಾಪ, ಕೂತ್ಕೋ ಬಾ. ನಮ್ಮ ಅಶುಗೆ ಸುಮಾ ಬಿಟ್ರೆ ಬೇರೆ ಯಾವ ಫ್ರೆಂಡ್ಸೂ ಇಲ್ಲ. ಆದ್ರೆ ಇವತ್ತು ಫಸ್ಟ್ ಟೈಮು ಒಬ್ಬ ಹುಡುಗನ್ನ ಫ್ರೆಂಡು ಅಂತ ಇಂಟ್ರಡ್ಯೂಸ್ ಮಾಡ್ತಿರ್ಬೇಕಾದ್ರೆ ಏನೋ ವಿಶೇಷ ಇರಲೇಬೇಕು. ನನಗೆ ಮಗ ಮಗಳು ಎಲ್ಲ ಇವಳೆ. ಒಳ್ಳೆ ಬಿಸ್ನೆಸ್ ಇದೆ, ಸಂಪಾದನೆ ಇದೆ. ಇವಳು ಎಜುಕೇಶನ್ ಮುಗಿಸಿದ ತಕ್ಷಣ ನಾನು ಬಿಸ್ನೆಸ್ನಲ್ಲಿ ಹೆಲ್ಪ್ ಮಾಡ್ಕೊಂಡಿದ್ಬಿಡು ಅಂತಂದೆ. ಬೇಡ, ನಾನು ಇಂಡಿಪೆಂಡೆಂಟ್ ಆಗಿ ಏನಾದ್ರೂ ಮಾಡಬೇಕು ಅಂತ ಎಂ ಬಿ ಬಿ ಎಸ್ ಮಾಡಿ ಈಗ ಡಾಕ್ಟರ್ ಆಗಿದ್ದಾಳೆ. ನನ್ನ ಮಗಳು ಮದುವೆ ಮಾಡ್ಕೊಂಡು ಹಾಯಾಗಿರ್ಬೇಕು ಅಂತ ಬಯಸೋದು ತಪ್ಪಾ?
ನೋ ನೋ, ಖಂಡಿತ ಇಲ್ಲ uncle.
O come on dad, ಎಲ್ಲರ ಹತ್ರನೂ ಅದೇ ವಿಷಯ ಹೇಳದಾ?
ಅಶ್ವಿನಿ, ಅಂಕಲ್ ಹೇಳ್ತಾ ಇರೋದು ಸರಿನೇ ಅಲ್ವಾ?
ಹ್ಮ್, ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಸಪೋರ್ಟ್ ಏನಿಲ್ಲ, ದೊಡ್ಡೋರ್ ಏನಾರು ಹೇಳಿದ್ರೆ ಅದ್ರಲ್ಲಿ ಒಳ್ಳೆ ಅರ್ಥ ಇರುತ್ತೆ ಅಲ್ವಾ uncle?
Yeah yeah well set.
ಹ್ಮ್, ನೀವ್ ಅರ್ಥ ಹುಡುಕ್ತಾ ಇರಿ, ನಾನ್ ಹೋಗ್ ರೆಡಿಯಾಗಿ ಬರ್ತೀನಿ.
ನಮ್ಮ ಅಶು ಚಿಕ್ಕವಳಿದ್ದಾಗ್ಲಿಂದ ಇದೇ ಬೇಕು ಅಂತ ಯಾವತ್ತೂ ಡಿಮ್ಯಾಂಡ್ ಮಾಡ್ದವಳಲ್ಲ. ತುಂಬಾನೇ ಪೆಕ್ಯುಲಿಯರ್ ಗರ್ಲ್. ಅವಳೇನೇ ಡಿಸಿಷನ್ ತಗೊಂಡ್ರು ತುಂಬಾ ಯೋಚನೆ ಮಾಡಿ ತಗೋತಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಅಷ್ಟೇ ಇಂಥದ್ದೇ ಆಗಬೇಕು ಅಂತ ನಾನು ಯಾವತ್ತೂ ಅವಳಿಗೆ ಫೋರ್ಸ್ ಮಾಡಿಲ್ಲ. ತುಂಬಾ ಸೆನ್ಸಿಟಿವ್ ಗರ್ಲ್, ಸಣ್ಣ ಸಣ್ಣ ವಿಷಯಕ್ಕೂ ಡಿಪ್ರೆಸ್ ಆಗ್ಬಿಡ್ತಾಳೆ. ಅವಳಿಗೆ ನೋವಾಗೋ ಹಾಗೆ ನಾನು ಯಾವ ಕೆಲಸನೂ ಮಾಡಿಲ್ಲ.
Hope you do understand.
Dad, Suma ಮನೆಗೆ ಹೋಗ್ತಾ ಇದೀವಿ. ಸುಮಾ ಇವತ್ತು ಡಿನ್ನರ್ಗೆ ಇನ್ವೈಟ್ ಮಾಡಿದಾಳೆ. ಆ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ. Shall I dad?
Okay ಮಾ, carry on, take care.
Thank you dad, bye.
ಬರ್ತೀನಿ ಅಂಕಲ್.
Okay.
Hi Ashu, hi Karthik. ಇಷ್ಟೊತ್ತು ನಿಮ್ಮಿಬ್ಬರಿಗೋಸ್ಕರನೇ ಕಾಯ್ತಾ ಇದ್ವಿ, ಬನ್ನಿ ಒಳಗೆ.
ಎಲ್ಲಿ ಮಹೇಶ್?
ಇವತ್ತು ಕುಕ್ಕಿಂಗ್ ಎಲ್ಲ ಅವ್ರದೇ, ಸೋ ಬ್ಯುಸಿ.
ಹ್ಮ್
ಓಹೋ, ಆಗ್ಲೇ ಬೆಂಡಿಂಗ್ ಶುರು ಆಗಿರೋ ಹಾಗಿದೆ.
ಹಾಗೇನೂ ಇಲ್ಲ.
ಹಾಯ್ ಗೈಸ್,
ಓಹೋ, ಬಂದ್ರು ನೋಡಿ, ಬೆಳಗ್ಗೆಯಿಂದ ಬೆಂಡ್ ಆಗಿ ಆಗಿ ಸುಸ್ತಾಗಿದ್ದಾರೆ.
ಏನಿವತ್ತು ಕುಕಿಂಗ್ ಎಲ್ಲ ನಿಮ್ದೇನಾ?
ಇನ್ನೊಂದ್ಸಲ ನಮ್ಮ ಮನೆ ಊಟ ಅಂದ್ರೆ ಎದ್ರುಕೊಂಡ್ಬಿಡ್ಬೇಕು.
ಏಯ್, ಅವ್ರ ಜೊತೆ ನಾವು ತಿನ್ಬೇಕು.
ಪರವಾಗಿಲ್ಲ ಬಿಡೆ, ನಮ್ಗೆ ಹೋಟ್ಲಲ್ಲಿ ತರ್ಸಿದೀನಿ. ಈಗ ಅಡಿಗೆ ಕೆಲಸ ನೀವಿಬ್ರು ಮಾಡಿ, ನಾವಿಬ್ರು ಕಷ್ಟ ಸುಖ ಮಾತಾಡ್ಕೋತೀವಿ.
ಬಾರೆ
ತಗೋ.
ಹ್ಮ್
ಮುದ್ದು.
ಹಾ ಹೇಳಿ ಕಾರ್ತಿಕ್, ಹೇಗಿದ್ದೀರಾ?
I am fine. ಹೇಗಿದೆ ಮ್ಯಾರಿಡ್ ಲೈಫ್?
ಅದನ್ನ ಮನೇಲಿ ಕೇಳಿದ್ರೆ ಹೇಗೆ ಹೇಳಿ, ಹೊರಗಡೆ ಕೇಳಿದ್ರೆ ಹೇಳ್ತಿದ್ದೆ.
ಅಷ್ಟೊಂದು ಭಯಂಕರವಾಗಿದೆಯಾ?
ಆ ಥರ ಏನೂ ಇಲ್ಲ. We are absolutely fine. Mahesh is very nice companion for me. ಮುಂಚೆ ತುಂಬಾ ಭಯ ಇತ್ತು, ಅವ್ರ ಬ್ಯುಸಿ ಶೆಡ್ಯೂಲ್ನಲ್ಲಿ ನನ್ನ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ. ಆದ್ರೆ ಮದ್ವೆ ಆದ್ಮೇಲೆ he is completely changed. ಪಾಪ, ಬೆಳಗ್ಗೆಯಿಂದ ಎಲ್ಲ ಕೆಲಸ ಅವನೇ ಮಾಡಿದಾನೆ. ಅಶು, ಇವತ್ತು ನೀವಿಬ್ರು ನಮ್ಮ ಮನೆಗೆ ಬಂದಿರೋದು ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ.
ನಾನೊಬ್ಳೆ ಬಂದಿದ್ರೆ ಬೇಜಾರಾಗ್ತಿತ್ತಾ?
ಹಾಗಲ್ಲ ಕಣೆ, ಕಾರ್ತಿಕ್ ನಿನ್ ಜೊತೆ ಬಂದಿರ್ಲಿಲ್ಲ ಅಂದ್ರೆ ಬೇಜಾರಾಗ್ತಾ ಇತ್ತು. ಆ ಅಶು, ಕಾರ್ತಿಕ್ ಬಗ್ಗೆ ನಿನ್ ಒಪಿನಿಯನ್ ಏನು?
ಅಂದ್ರೆ
ಅಂದ್ರೆ ಅವಿಜಿ.
ನೈಸ್ ಗಾಯ್.
ಆಮೇಲೆ
ತರಕಾರಿ ಕಟ್ ಮಾಡ್ಕೊಡ್ಲಾ?
ಹ್ಮ್ ಅಶು, ನೀನು ನನ್ನಿಂದ ಏನೋ ಹೈಡ್ ಮಾಡ್ತಿದ್ಯಾ ಅನ್ಸುತ್ತೆ.
ಹ್ಮ್ ಖಂಡಿತ ಆತರ ಏನೂ ಇಲ್ಲ. ನೀನ್ ಸುಮ್ ಸುಮ್ನೆ ಏನೇನೋ ತಿಳ್ಕೊಬೇಡ.
ಹ್ಮ್
ನಾನು ಇದುವರೆಗೂ ಚೆಸ್ಸಲ್ಲಿ ಸೋತಿದ್ದೆ ಇಲ್ಲ ಗೊತ್ತಾ?
Is it
Two time inter state champion.
good man?
But you are also playing well, not bad.
Come on Mahesh, ಅವರಿಬ್ರು ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಬಂದಿದ್ದಾರೆ. ನೀನ್ ನೋಡಿದ್ರೆ ಅವ್ರಿಗೆ ಬೋರ್ ಹೊಡಿಸ್ತಾ ಇದ್ಯಾ?
Chess boring game ಅಲ್ಲ ಕಣೆ, ಇಂಟೆಲಿಜೆಂಟ್ ಗೇಮ್. ಅಫ್ಕೋರ್ಸ್ ಹುಡುಗಿರ್ಗಿದು ಇಷ್ಟ ಆಗಲ್ಲ ಬಿಡು, ಅವ್ರ ತಲೆಯಲ್ಲಿ ಬುದ್ಧಿ ಇದ್ರೆ ತಾನೆ.
ಏಯ್,
Check.
ಮುಗೀತಲ್ಲ,
ಹೇಗೆ ಮಹೇಶ್, ಈಗ್ಲಾದ್ರೂ ತಿಳ್ಕೊಳ್ಳಿ, women are more intelligent than men ಅಂತ.
ಹ್ಮ್
ಅದು ಹಾಗಲ್ಲ, behind every successful man there is a woman ಅಂತಾರಲ್ಲ ಹಾಗೆ.
ಈಗ್ಲಾದ್ರೂ ಊಟ ಮಾಡೋಣವಾ?
Why not?
ಬನ್ನಿ.
ನೀರ್ ತಗೊಳ್ಳಿ.
Karthik, feel yourself very comfortable, okay?
Okay. Wow, ಯಾರ್ ಮಾಡಿದ್ದು?
ಪಲಾವ್ ಅಂದ್ರೆ ನಿಮಗಿಷ್ಟನಾ?
ಇಷ್ಟನಾ? ದಿನ ಇದೇ ಕೊಟ್ರು ತಿಂತಾ ಇರೋದೆ.
ನಮ್ಮ ಅಶುನು ಅಷ್ಟೇ, ವಾರದಲ್ಲಿ ನಾಲ್ಕ್ ದಿನ ಅದನ್ನೇ ತಿಂತಿರ್ತಾಳೆ.
ಹೇಗಿದೆ ನನ್ನ first prepared food?
Super ಆಗಿದೆ.
Thank you
ಹಾಗಾದ್ರೆ ನಮ್ ಸುಮಾಗೇನ್ ಕಷ್ಟ ಆಗಲ್ಲ.
ಅಷ್ಟೇನಿಲ್ಲ, ಒಂದ್ಸಲ ತಿನ್ಬೋದಷ್ಟೇ.
ಸುಮಾ, it's getting late, ನಾವಿನ್ ಹೊರಡ್ತೀವಿ.
ಹ್ಮ್
Mahesh, nice dinner man, ತುಂಬಾ ಚೆನ್ನಾಗಿತ್ತು.
thank you. Welcome.
And thanks for the evening.
Actually ನೀವಿಬ್ರು ಬಂದಿದ್ದಕ್ಕೆ ನಾವು thanks ಹೇಳ್ಬೇಕು. We are very happy.
Okay, bye Suma, bye Mahesh.
Hmm
Bye bye Suma.
Bye.
bye.
Suma Mahesh good couple ಅಲ್ಲ?
Yeah, good pair.
ಪುಣ್ಯವಂತ, ಮದುವೆಯಾಗಿ ಸೆಟ್ಲ್ ಆಗ್ಬಿಟ್ಟಿದ್ದಾನೆ, ಅದು ಕಿಚನ್ ಅಲ್ಲಿ. ನಮ್ಮನ್ ಯಾರಾದ್ರೂ ಇಷ್ಟಪಡ್ಬೇಕು ಅಂದ್ರೆ ಅವರಲ್ಲಿ ಏನ್ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರಬೇಕು? ನಾವು ಸೌಟ್ ಹಿಡಿಬೇಕಾ?
ಹ್ಮ್ ಅದನ್ ಹೇಳ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗತ್ತೆ.
ಅಂದ್ರೆ ನಾನು ಸೌಟ್ ಹಿಡಿಬೇಕಾ?
ಒಬ್ಬೊಬ್ರು ಮೆಂಟಾಲಿಟಿ ಒಂದೊಂದ್ ತರ ಇರುತ್ತೆ.
ಅಂದ್ರೆ
ಅಂದ್ರೆ ಕೆಲವರು ನಗುನ್ ಇಷ್ಟಪಡಬಹುದು, ಕೆಲವರು ಮಾತ್ ಇಷ್ಟಪಡಬಹುದು, ಕೆಲವರು ಫಿಸಿಕಲ್ ಬ್ಯೂಟಿನ ಇಷ್ಟಪಡಬಹುದು, ಇನ್ನು ಕೆಲವರು ಅವ್ರ ಮನ್ಸನ್ನ ಇಷ್ಟಪಡಬಹುದು.
ಇನ್ ಕೆಲವರು ಅಡುಗೆ ಕೂಡ ಇಷ್ಟಪಡ್ಬೋದು.
Karthik,
I'm sorry I'm sorry.
ನಮ್ Suma Mahesh they were like opposite poles. ಈಗ ಮೇಡ್ ಫಾರ್ ಈಚ್ ಅದರ್ ಅನ್ನೋರ್ ತರ ಇದಾರೆ. I am very happy.
Hmm
ಒಬ್ರ ಮೇಲೆ ಇನ್ನೊಬ್ರಿಗೆ ನಂಬಿಕೆ ಇಲ್ಲ ಅಂದ್ರೆ, ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಯಾವುದೇ ರಿಲೇಶನ್ಶಿಪ್ ನಿಲ್ಲಲ್ಲ.
ನೀವ್ ಇಷ್ಟಪಡ್ಬೇಕು ಅಂತಂದ್ರೆ
Bye Karthik, good night.
See.
Hmm.